ನೀವು ಸ್ಕೂಲ್ಗೆ ಹೋಗ್ತೀರಾ?
ಶುದ್ಧಿಂ ಬುದ್ಧೇರ್ವಿದಧ್ಯಾತ್ ಗುರುಜನಕ ಜಗದ್ದೀಪ ದೀಪ್ತಾಂತರೀಯಾ ಶ್ಲಿಷ್ಯತ್ ಕೌಶೇಯ ಪೀತಾಂಶುಕ ವಲನ ಲಸತ್ ಕಾಂಚನೋದ್ದಾಮ ಕಾಂಚೀ ನಿಷ್ಟಪ್ತ ಸ್ನಿಗ್ಧ ಹೇಮಾಚಲ ಕಟಕ ತಟಾ ಸ್ಫಾಲನಾ ಸ್ಫಾರಪೂರತ್ವಂಗದ್ಬಾಲಾತಪಾಂತ ಪ್ರತಿಘಟಿತ ತಟಿತ್ ಕೋಟಿ ಮಾಲೋಜ್ವಲಾನಃ. ಬುದ್ಧೇ ಶುದ್ಧಿಂ ವಿದಧ್ಯಾತ್. ಅದು ಕೊನೆಗೆ ಪ್ರಾರ್ಥನೆ ಮಾಡುವ ರೂಪ. ಅದು ನಮಗೆ ಬುದ್ಧಿಗೆ ಶುದ್ಧಿಯನ್ನುಂಟು ಮಾಡಲಿ ಯಾರು ಅಂತ ಒಂದೊಂದೇ ಅಂಶಗಳನ್ನು ಹೇಳ್ತಾ ಹೋಗ್ತಾರೆ. ಗುರುಜನಕ ಜಗದ್ದೀಪ ದೀಪ್ತಾಂತರೀಯಾಶ್ಲಿಷತ್ ಕೌಶೇಯ ಪೀತಾಂಶುಕ ವಲನ ಲಸತ್ ಕಾಂಚನೋದ್ದಾಮ ಕಾಂಚೀ. ಇದಿಷ್ಟು ಒಂದೇ ಪದ. ನಾರಾಯಣ. ಗುರುಜನಕ ಜಗತ್ ದೀಪ ದೀಪ್ತಾಂತರೀಯಾಶ್ಲಿಷ್ಯತ್, ಲೋಕಗುರುವಾದ ಪವಮಾನನಿಗೂ ತಂದೆಯಾದ ಭಗವಂತನ ಜಗದ್ದೀಪ ದೀಪ್ತಾಂತರೀಯ ಆಶ್ಲಿಷ್ಯತ್, ಜಗತ್ತನ್ನೇ ಹೊಳೆಸಬಲ್ಲ ಉಡಿದಾರ ಇದು. ಭಗವಂತನ ಉಡಿದಾರ ಎಂಥದ್ದು ಅಂದ್ರೆ ಜಗತ್ತಿಗೂ ಗುರುಸ್ಥಾನದಲ್ಲಿ ನಿಂತ ಪವಮಾನನ ತಂದೆ, ಅವನ ಉಡಿದಾರದ ಕಥೆ ಇದು. ಕಾಂಚನೋದ್ದಾಮ ಕಾಂಚೀ. ಆ ಆ ಉಡಿದಾರ ಏನ್ ಮಾಡ್ತಾ ಇದೆ ಅಂದ್ರೆ ಕೌಶೇಯ ಪೀತಾಂಶುಕ ವಲನ ಲಸತ್. ದೀಪ್ ಜಗದ್ದೀಪ ಅಂದ್ರೆ ಸೂರ್ಯ, ಸೂರ್ಯನ ಬೆಳಕಿನಿಂದ ಚೆನ್ನಾಗಿ ಈ ಸೊಂಟದ ಮೇಲೆ ಇರುವ ರೇಷ್ಮೆಯ ಬಟ್ಟೆ ಕೌಶೇಯ ಪೀತಾಂಶುಕ ಅದು ಅಪ್ಪಿಕೊಂಡಿದೆ. ಸೂರ್ಯನ ಬೆಳಕು ಆ ಬೆಳಕಿನಂತೆ ಬೆಳಗುವ ರೇಷ್ಮೆಯ ಪಟ್ಟೆ ಭಗವಂತನ ಮೈಯನ್ನ ಅಪ್ಪಿಕೊಂಡಿದೆ, ಭಗವಂತನ ಮೈಯನ್ನ ಅಂಟಿಕೊಂಡಿದೆ. ಅದರ ಮೇಲೆ ಒಂದು ಬಂಗಾರದ ಡಾಬು ಪಟ್ಟಿಯನ್ನ ಕೊಟ್ಟಿದ್ದಾರೆ. ಆ ಪಟ್ಟಿಯನ್ನ ಕೊಟ್ಟಿದ್ದಾಗ ಅದು ಯಾವುದರ ಪಟ್ಟಿ ಅಂದ್ರೆ ಬಂಗಾರದ ಪಟ್ಟಿ. ಅದು ಉಡುದಾರ, ಉಡುದಾರವೂ ಆಗಿ ಉಪಯೋಗ ಆಗ್ತಾ ಇದೆ.
ನಾನು ಡಾಬು ಅಂತ ಹೇಳಿದೆ, ಡಾಬಲ್ಲ, ಉಡಿದಾರ. ಉಡಿದಾರದ ಆ ಅದು ಈ ಪೀತಾಂಬರದ ಮೇಲೆ ಬಿಗಿದು ನಿಂತಿದೆ. ಪುಟಕ್ಕಿಟ್ಟ ಅಪ್ಪಟವಾದ ಚಿನ್ನದಿಂದ ಮಾಡಿದ್ದಾದ್ರಿಂದ ನಿಷ್ಟಪ್ತ ಸ್ನಿಗ್ಧ ಹೇಮಾಚಲ ಕಟಕ ತಟ ತಟ ಆಸ್ಫಾಲನ ಸ್ಫಾರಪೂರ ತ್ವಂಗತ್ ಬಾಲಾತಪಾಂತ ಪ್ರತಿಘಟಿತ ತಟಿತ್ ಕೋಟಿ ಮಾಲೋಜ್ವಲಾನಃ. ಒಂದೇ ಶಬ್ದ, ಬಿಡಿಸಿ ಹೇಳುವುದೇ ಕಷ್ಟ. ಆ ಆ ಬಂಗಾರದ ಬೆಟ್ಟಕ್ಕೆ ಒಂದು ಸರ್ತಿ ಜೋರಾಗಿ ಅಪ್ಪಳಿಸಿದಾಗ ಅದರಿಂದ ಏಳುವ ಬೆಳಕಿನ ರಾಶಿ ಅದು ಆ ಎಳೆಯ ಸೂರ್ಯನ ಬೆಳಕಿನ ತುದಿಯಲ್ಲಿ ಘಟ್ಟಿಸಿದ ಪರಿಣಾಮವಾಗಿ ಹುಟ್ಟಿದ ಮಿಂಚಿನ ಪ್ರತಿ ಪ್ರತಿಫಲನ ಏನಿದೆ, ಪ್ರತಿರೂಪವಾದ ಮಿಂಚು ಹುಳಗಳಂತೆ ಆ ಕಿಡಿಗಳು ಏನು ಹಾರ್ತವೆ, ಅಂತಹ ಅಲ್ಲಲ್ಲಿ ಶೈನಿಂಗ್ ಆಗುವ ಉಡುದಾರ ಅದು. ಅಂದ್ರೆ ಒಟ್ಟಿಗೆ ಪೆಟ್ಟು ಬಿದ್ದಾಗ ಪುಡಿಗಳು ಎದ್ರೆ ಹೇಗೆ ಅಲ್ಲಲ್ಲಲ್ಲಲ್ಲಿ ಹೊಳೆಯುತ್ತವೆ, ಹಾಗೆ ಆ ಉಡಿದಾರ ಯಾವ ದಿಕ್ಕಿನಿಂದ ನೋಡಿದಾಗಲೂ ಅದು ಹೊಳಿತಾ ಇದೆ. ನೀವು ಈ ಮ್ಯಾಜಿಕ್ ಶೋಗಳಲ್ಲಿ ಅಥವಾ ಸರ್ಕಸ್ಗಳಲ್ಲೆಲ್ಲ ಒಂದು ಬಂಗ್ ಈ ಗಾಜಿದ್ದು ಉರುಟಿದ್ದು ಅದು ಬೆಳಕು ಹಾಕಿ ತಿರುಗ್ತಾ ಇರುತ್ತೆ, ಅದು ಎಲ್ಲ ಕಡೆಯಿಂದ ಪಳ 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 ಅಂತ ಹೊಳಿತಾ ಇರುತ್ತೆ. ಅಂದ್ರೆ ಅದು ಹೊಳೆಯುವುದಕ್ಕೆ ಬೆಳಕು ಕಾರಣ, ಅದರ ಮೇಲೆ ಬಿದ್ದ ಬೆಳಕು ಕಾರಣ. ಇದು ಭಗವಂತನ ಮೈಯ ಬೆಳಕಿನಿಂದ ಹೊಳೆದ ಆ ಉಡುದಾರದ ಕಿರಣಗಳು ಎದ್ದು ಎದ್ದು ಮಿಂಚು ಹುಳಗಳಂತೆ ರಾಶಿ ರಾಶಿ ಹೊರಕ್ಕೆ ಚೆಲ್ತಾ ಇದೆ. ಅಂತಹ ಚೆಲ್ಲುವ ಬಲದ ಆ ಮುಂದೆ ನಮ್ಮ ಕಣ್ಣಿಗೆ ಅದು ಕಾಣುವ ರೀತಿ ಅತ್ಯಂತ ಅದ್ಭುತವಾದದ್ದು. ಇಂತಹ ಬೆಳಕು ಚೆಲ್ಲುವ ಉಡುದಾರ ನಹ ಶುದ್ಧಿ ಬುದ್ಧೇ ಶುದ್ಧಿಂ ವಿದಧ್ಯಾತ್, ನಮ್ಮ ಬುದ್ಧಿಯ ಶುದ್ಧಿಯನ್ನು ಉಂಟು ಮಾಡಲಿ. ಉಡುದಾರದ ಕಥೆ ಇದು. ಸೊಂಟಕ್ಕೆ ಹಾಕಿಕೊಳ್ಳುವುದು ಅತ್ಯಂತ ಮುಖ್ಯ. ಆ ಅದು ನಮ್ಮ ದೇಹಕ್ಕೆ ತುಂಬಾ ಅಗತ್ಯವಾದ ಒಂದು ವಸ್ತು. ನಮ್ಮ ಆ ಉಡುವ ವ್ಯವಸ್ಥೆಗೂ ಅದು ಉಪಯೋಗಕ್ಕೆ ಬರುವಂಥದ್ದು. ಮತ್ತು ದೇಹದ ಮೇಲೆ ಇರಬೇಕು, ಒಂದು ಬೆಳ್ಳಿಯ ಉಡುದಾರ ದೇಹದ ಮೇಲೆ ಇರಬೇಕು, ಅದು ತುಂಬಾ ಅಗತ್ಯ. ನಿರಂತರ ದೇಹಕ್ಕೊಂದು ಸ್ಪರ್ಶ ಬೆಳ್ಳಿದಿದ್ರೆ ಆರೋಗ್ಯದ ದೃಷ್ಟಿಯೂ ಹೌದು, ಮನಸ್ಸಿನ ಮೇಲೆ ಪರಿಣಾಮ ಬೀರುವಂಥದ್ದು ಹೌದು. ಆ ಹೀಗೆ ಭಗವಂತ ಆ ಉಡುದಾರವನ್ನ, ಅವನು ಬಂಗಾರದ ಹಾಕೊಂಡಿದ್ದಾನೆ, ಆದ್ರೆ ಹಾಕೋಬಹುದು ಬಂಗಾರದ, ಸೊಂಟಕ್ಕಿಂತ ಕೆಳಗೆ ಹಾಕ್ಬಾರದು ಅಂತ ಲೆಕ್ಕ ಅಷ್ಟೇ. ಇದು ಸೊಂಟಾನೇ, ಅದರಿಂದಾಗಿ ಸಮಸ್ಯೆ ಇಲ್ಲ, ಉಡುದಾರ ಅಂತ ಅನ್ನೋದು ಏನಿರಬಾರ್ದು. ಆದ್ರೆ ಕನಿಷ್ಠ ಪಕ್ಷ ಕೊನೆಗೆ ಏನಂದ್ರೆ ಅವರೊಂದು ಕಪ್ಪು ನೂಲನ್ನಾದ್ರೂ ಹಾಕೊಳ್ತಾರೆ. ಈ ಹಳ್ಳಿಯಲ್ಲೆಲ್ಲ ಏನಿಲ್ಲ ಅಂದ್ರೆ ಒಂದು ಸೊಂಟಕ್ಕೆ ಸಣ್ಣ ಕಪ್ಪು ನೂಲು ಇರುತ್ತೆ. ಸೊಂಟದಲ್ಲಿ ಒಂದು ನೂಲು ಇರ್ಬೇಕು, ನೂಲು ಇದ್ರೆ ಒಳ್ಳೇದದು ಗುಣ. ಹಾಗೆ ಭಗವಂತನ ಸೊಂಟದಲ್ಲಿರುವ ಉಡುದಾರ ಏನ್ ಮಾಡುತ್ತೆ ಅಂದ್ರೆ ನಮ್ಮ ಬುದ್ಧಿಯನ್ನು ಶುದ್ಧ ಮಾಡುತ್ತೆ. ಬಹುಶಃ ಈ ಉಡುದಾರದಿಂದಲೂ ಅಂಥದ್ದೇ ಒಂದು ಪ್ರಯೋಜನ ಇದ್ರೂ ಇದ್ದೀತು, ನಮಗದು ಮೇಲ್ನೋಟಕ್ಕೆ ಹೇಳಲಿಕ್ಕೆ ಗೊತ್ತಾಗುವ ಸಂಗತಿ ಅಲ್ಲ ಅಷ್ಟೇ. ಎರಡು ಅಂಶಗಳಲ್ಲಿ ಅದನ್ನು ವಿವರಣೆ ಕೊಟ್ಟರು. ಒಂದು, ಜಗದ ತಂದೆಯಾದ ಪವಮಾನನ ತಂದೆಯಾಗಿ ಕಾರ್ಯವನ್ನು ನಿರ್ವಹಿಸುವ ಸೂರ್ಯನ ಕಿರಣಗಳಿಂದ ಕೌಶೇಯ ಪೀತ ವಸನಕ್ಕೆ ಅದು ಸ್ಪರ್ಶಿಸಿ ಆ ಉಡುದಾರ ಮತ್ತಷ್ಟು ಚೆಲುವಾಗಿ ಕಾಣುವುದಕ್ಕೆ ಕಾರಣವಾದದ್ದು. ಅದು ಹೇಗೆ ಕಾಣ್ತಿದೆ ಅಂದ್ರೆ, ಚಿನ್ನದ ಬೆಟ್ಟಕ್ಕೊಂದು ಪೆಟ್ಟು ಬಿದ್ದಾಗ ಹುಟ್ಟಿದ ಚಿನ್ನದ ಹುಡಿ ಎಲ್ಲ ಕಡೆಗೆ ಮಿಂಚಿನ ಹುಳಗಳಂತೆ ಚೆಲುವಾಗಿ ಪಸರಿಸಿಕೊಳ್ಳುವ ರೀತಿಯಲ್ಲಿ ಅದರ ಕಾಂತಿ ಅನ್ನುವುದು ಸಣ್ಣ ಸಣ್ಣ ಕಣಕಣಗಳಿಂದಲೂ ಕೂಡ ಎದ್ದು ಬರುವಂತೆ ಅದರ ಸೂಕ್ಷ್ಮವಾದ ಕೆತ್ತನೆಗಳ ಅಂಕುಡೊಂಕುಗಳ ಭಾಗ ಅನ್ನೋದು ಕಣ್ಣಿಗೆ ಹೊಳೆಯುವ ಸ್ಥಿತಿಯಲ್ಲಿ ಕಾಣ್ತಾ ಇರುವುದರಿಂದ ಅಂತಹ ಸೂಕ್ಷ್ಮವಾದ ಕಿರಣಗಳ ಪ್ರತಿಕಾಂತಿಯು ಪ್ರತಿಫಲನ ಶಕ್ತಿಯು ನಮ್ಮ ಬುದ್ಧಿಯನ್ನು ಶುದ್ಧಿಗೊಳಿಸಲಿ ಅಂತ ಕೇಳ್ತಾ ಇದ್ದಾರೆ. ಬಾಲೋಜ್ವಲಾನಃ, ಅದು ಕೋಟಿ ಕೋಟಿ ಸಂಖ್ಯೆಯಲ್ಲಿ ಒಂದೊಂದು ರೀತಿಯಲ್ಲಿ ಮತ್ತೆ ಮತ್ತೆ ನಮ್ಮನ್ನ ಬೆಳಗುವ ಉಡುದಾರ ಅಂತ ಹೇಳಿದ್ರು. ಅಂದ್ರೆ ಈ ಶ್ಲೋಕಗಳನ್ನು ಶಬ್ದ ಶಬ್ದತಃ ಮತ್ತೆ ಬಿಡಿಸಿದ್ರೆ ಸ್ವಲ್ಪ ವಿಸ್ತಾರವಾದ ಅಭಿಪ್ರಾಯವನ್ನು ತೆರ್ಕೊಳ್ಳುತ್ತೆ. ಆದ್ರೆ ಅದು ಹೇಳ್ತಾ ಹೋದ್ರೆ ಮುಗಿಯುವುದೇ ಇಲ್ಲ. ಯಾಕಂದ್ರೆ ಶಬ್ದಗಳು ಹಾಗೆ ಒಂದಾದ್ಮೇಲೆ ಒಂದು ವಿಶಿಷ್ಟವಾಗಿ ಒಂದು ಜೋಡಿಸಿಕೊಂಡಿದೆ. ಆ ನಿಷ್ಟಪ್ತ ಅಂದ್ರೆ ಚೆನ್ನಾಗಿ ಹೊತ್ತಿದ ಸ್ನಿಗ್ಧವಾದ ಶುದ್ಧವಾದ ಹೇಮ ಅಚಲ ಬಂಗಾರದ ಬೆಟ್ಟದ ಕಟಕ ಭಾಗಕ್ಕೆ, ತಟ ಭಾಗದ ಕೆಳಭಾಗಕ್ಕೆ ಸಂಘಟ್ಟನೇನ, ಆಸ್ಫಾಲನ ಅಂದ್ರೆ ಹೊಡೆಯುವುದು, ಸ್ಫಾರಪೂರ ಸ್ಫುರಿಸಿ ಹೊರಕ್ಕೆ ದೊಡ್ಡ ರಾಶಿ ಎದ್ದು ಬಂದಿದೆ. ಹಾಗೆ ಬಂದಾಗ ಚಂಚಲವಾದ ಸಣ್ಣ ಬೆಳಕು ಚೆಲ್ಲುವ ಕೋಟಿ ಕೋಟಿ ಸಂಖ್ಯೆಯ ಆ ಮಿಂಚು ಹುಳಗಳ ರಾಶಿ ಅನ್ನುವುದು ಕಣ್ಣಿಗೆ ಆನಂದವನ್ನು ನೀಡುವಂಥದ್ದು, ಮನಸ್ಸಿಗೆ ಶುದ್ಧಿಯನ್ನು ಕೊಡುವಂಥದ್ದು ಅಂತ ಇಷ್ಟು ಅಂಶವನ್ನು ಈ ಪದ್ಯದಲ್ಲಿ ಗುರುತಿಸಬಹುದು. ಹೇಳ್ತೇನೆ, ಒಮ್ಮೆ ಹೇಳಿ. ಸುಧಾ ಅವರು ಹೇಳಿ. ಶುದ್ಧಿಂ ಬುದ್ಧೇರ್ವಿದಧ್ಯಾತ್
ಶುದ್ಧಿಂ ಬುದ್ಧೇರ್ವಿದಧ್ಯಾತ್ ಶುದ್ಧಿಂ ಬುದ್ಧೇರ್ವಿದಧ್ಯಾತ್.
ಗುರುಜನಕ ಜಗದ್
ಗುರುಜನಕ ಜಗತ್ ಗುರುಜನಕ ಜಗತ್.
ದೀಪ ದೀಪ್ತಾಂತರೀಯ.
ದೀಪದೀಪ್ತಾಂತರೀಯ ದೀಪದೀಪ್ತಾಂತರೀಯ.
ಆ ನವನಿಧಿಯವರು ಹೇಳಿ. ಆಶ್ಲಿಷ್ಯತ್ ಕೌಶೇಯ
ಆಶ್ಲಿಷ್ಯತ್ ಕೌಶ್ ಕೌಶೇಯ ಆಶ್ಲಿಷ್ಯತ್ ಕೌಶೇಯ.
ಪೀತಾಂಶುಕವಲನ
ಶುಕವಲನ ಶುಕವಲನ.
ಲಸತ್ಕಾಂಚನೋದ್ದಾಮ ಕಾಂಚೀ.
ಕಾಂಚನೋದ್ಧಾಮ ಕಾಂಚಿ ಲಸತ್ ಕಾಂಚನೋದ್ಧಾಮ ಕಾಂಚಿ.
ಹ್ಮ್ ರೂಪ ಅವ್ರು ಹೇಳಿ. ನಿಷ್ಟಪ್ತ ಸ್ನಿಗ್ಧ ಹೇಮ
ನಿಷ್ಟಪ್ತ ಸ್ನಿಗ್ಧ ಹೇಮಾ ನಿಷ್ಟಪ್ತ ಸ್ನಿಗ್ಧ ಹೇಮಾ.
ಅಚಲ ಕಟಕ ತಟ
ಅಚಲ ಕಟಕ ತಟಾ ಅಚಲ ಕಟಕ ತಟಾ.
ಆಸ್ಫಾಲನಾಸ್ಫಾರಪೂರ.
ಆಸ್ಪಾಲನಾಸ್ಪಾರಪೂರ ಆಸ್ಪಾಲನಾಸ್ಪಾರಪೂರ.
ಚೈತನ್ಯವರು ಹೇಳಿ. ತ್ವಂಗದ್ಬಾಲಾ ತಪಾಂತ
ತ್ವಂಗದ್ಬಾಲಾತಪಾಂತ ತ್ವಂಗದ್ಬಾಲಾತಪಾಂತ.
ಪ್ರತಿಘಟಿತ ತಟಿತ್
ಪ್ರತಿಘಟಿತಟಿತ್ ಪ್ರತಿಘಟಿತಟಿತ್.
ಕೋಟಿಮಾಲೋಜ್ವಲಾನಃ.
ಕೋಟಿಮಾಲೋಜ್ವಲಾನ ಕೋಟಿಮಾಲೋಜ್ವಲಾನ.
ಹ್ಮ್ ಒಟ್ಟಿಗೆ ಹೇಳೋಣ. ಶುದ್ಧಿಂ ಬುದ್ಧೇರ್ವಿದಧ್ಯಾತ್ ಗುರುಜನಕ ಜಗದ್ದೀಪ ದೀಪ್ತಾಂತರೀಯಾ ಕ್ಲಿಶ್ಯತ್ ಕೌಶೇಯ ಪೀತಾಂ ಶುಕವಲನ ಲಸತ್ ಕಾಂಚನೋತ್ತಾಮ ಕಾಂಚೀ ನಿಷ್ಟಪ್ತ ಸ್ನಿಗ್ಧ ಹೇಮಾಚಲ ಕಟಕತಟಾ ಸ್ಫಾಲನಾ ಸ್ಫಾರಪೂರತ್ವಂಗದ್ಬಾಲಾತಪಾಂತ ಪ್ರತಿಘಟಿತ ತಟಿತ್ ಕೋಟಿ ಮಾಲೋಜ್ವಲಾನಃ. ಇನ್ನೊಮ್ಮೆ ಓದೋಣ. ಶುದ್ಧಿಂ ಬುದ್ಧೇರ್ವಿದಧ್ಯಾತ್ ಗುರುಜನಕ ಜಗದ್ದೀಪದೀಪ್ತಾಂತರೀಯಾಶ್ಲಿಷ್ಯತ್ ಕೌಶೇಯ ಪೀತಾಂ ಶುಕವಲನ ಲಸತ್ ಕಾಂಚನೋದ್ದಾಮ ಕಾಂಚೀ ನಿಷ್ಟಪ್ತ ಸ್ನಿಗ್ಧ ಹೇಮಾಚಲ ಕಟಕತಟಾ ಸ್ಫಾಲನಾ ಸ್ಫಾರಪೂರತ್ವಂಗದ್ಬಾಲಾತಪಾಂತ ಪ್ರತಿಘಟಿತ ತಟಿತ್ ಕೋಟಿ ಮಾಲೋಜ್ವಲಾನಃ. ಶ್ರೀಹರಿಪ್ರಿಯತಾಂ ಶ್ರೀಕೃಷ್ಣಾರ್ಪಿತಮಸ್ತು.